ಭಾರತ ದೇಶದ ಎಲ್ಲ ನಾಗರಿಕರನ್ನು ಮೊದಲುಗೊಂಡು ಇಡೀ ಪ್ರಪಂಚದ ನಾಗರಿಕರಿಗೆ ಇಂದಿನ ಮೂರನೇ ಎಪಿಸೋಡಲ್ಲಿ ಎಲ್ ನಾಗರಾಜಾದ ನಾನು ಕೆಲವು ವಿಷಯಗಳನ್ನು ಮನದಟ್ಟು ಮಾಡುತ್ತಿದ್ದೇನೆ. ಈಗಾಗಲೇ 2 ಎಪಿಸೋಡ್ಗಳಲ್ಲಿ ನಾನು ಮನದಟ್ಟು ಮಾಡಿರೋ ವಿಷಯಗಳನ್ನು ಸುಮಾರು 500 ಮಂದಿಗಿಂತ ಜಾಸ್ತಿ ನೋಡಿ ಖುಷಿಪಟ್ಟಿರುವುದಕ್ಕೆ ನನಗೆ ಎಲ್ಲಿಲ್ಲದ ಖುಷಿ. ನಾಗರಿಕರೇ, ಎರಡನೇ ಎಪಿಸೋಡಲ್ಲಿ ತ್ರೇತಾಯುಗದ ಬಗ್ಗೆ ಸ್ವಲ್ಪ ಮನದಟ್ಟು ಮಾಡಿದ್ದೆ. ಇಂದು ಸಹ ತ್ರೇತಾಯುಗದ ಕೆಲವು ಮಾಹಿತಿಗಳನ್ನು ನೀಡುತ್ತಿದ್ದೇನೆ. ಅವುಗಳಲ್ಲಿ ಅತಿ ಮುಖ್ಯವಾದ ಕೆಲವು ಮಹರ್ಷಿಗಳ ಹೆಸರುಗಳನ್ನು ಮನದಟ್ಟು ಮಾಡುತ್ತೇನೆ. ರಾಮಾಯಣವನ್ನು ಬರೆದ ಮಹರ್ಷಿಗಳು ವಾಲ್ಮೀಕಿ ಋಷಿಗಳು, ಅಲ್ಲದೆ ವಿಶ್ವಾಮಿತ್ರ ಋಷಿಗಳು, ವಸಿಷ್ಠ ಋಷಿಗಳು ಮೊದಲ್ಗೊಂಡು ಬಹಳ ಮುಖ್ಯವಾದ ಋಷಿವರ್ಯರು ಇದ್ದರು. ಈಗಲೂ ಸಹ ಸಪ್ತ ಋಷಿಗಳು ಅಂತಿದ್ದಾರೆ. ಅವರುಗಳಿಗೆ ಜನ್ಮ ಜನ್ಮಾಂತರದಲ್ಲಿ, ಅಂದರೆ ನಾವುಗಳೆಲ್ಲ ನೋಡೋ ಜನ್ಮ ಜನ್ಮಾಂತರಗಳಲ್ಲಿ ಅವರು ಯಾವಾಗಲೂ ಶಾಶ್ವತವಾಗಿ ಬದುಕಿರುವವರು. ರಾಮಾಯಣದ ಬಗ್ಗೆ ಹೇಳೋದಾದರೆ ಅದರಲ್ಲೂ ದಶರಥ ಮಹಾರಾಜರ ಮಕ್ಕಳು 4 ಮಂದಿಗೆ ಮತ್ತು ಜನಕ ಮಹಾರಾಜರ ಮಗಳು ಸೀತಾದೇವಿ ಜೊತೆಗೆ ಅವರಿಬ್ಬರು ಸಹೋದರ ಮಕ್ಕಳ ವಿವಾಹದ ಸಮಯದಲ್ಲಿ ಇವರೆಲ್ಲರದ್ದು ಆದಾಗ ಕೆಲವು ವಿಷಯಗಳು, ಅದರಲ್ಲೂ ಸಪ್ತಪದಿ ತುಳಿಯುವಾಗ ಸಪ್ತ ವಿಷಯಗಳು, 7 ವಿಷಯಗಳನ್ನು ಮನದಟ್ಟು ಮಾಡಿದ್ದಾರೆ. ಅದನ್ನು ನಾನು ಮನದಟ್ಟು ಮಾಡುತ್ತಿದ್ದೇನೆ ಬಹಳ ಸಂಕ್ಷಿಪ್ತವಾಗಿ. ಏನು ಅಂದರೆ, ಸಾಮಾನ್ಯ ಕೆಲವೇ ಕೆಲವು ಮಂದಿಗೆ ಗೊತ್ತಿದೆ, ನಾಗರಿಕರಲ್ಲಿ ಗಂಡ ಹೆಂಡತಿ ಬಗ್ಗೆ ಏನೇ ವಿಶೇಷವಾದ ಫಂಕ್ಷನ್ನು ಮಾಡಬೇಕಾದರೆ ಮೊದಲು ಮಹಿಳೆ ಹೆಸರು ಹೇಳಿ ನಂತರ ಪತಿಯ ಹೆಸರನ್ನು ಹೇಳುವುದ ಮೂಲತಃ ವಿಷಯವನ್ನು ರಾಮಾಯಣದ ಈ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಇವರೊಂದಿಗೆ ವಿವಾಹ ಆದ ಜನಕ ಮಹಾರಾಜರ ಪುತ್ರಿ ಮತ್ತು ಅವರ ಸಹೋದರಿಬ್ಬರ ಪುತ್ರಿಗಳ ವಿವಾಹ ಆದಾಗ ಸಪ್ತಪದಿ ತುಳಿಯುವಾಗ ಮೊಟ್ಟ ಮೊದಲು ಜಾರಿಗೆ ಬಂದಿತ್ತು. ಈಗ ನಾವೆಲ್ಲರೂ ಕಡಾಖಂಡಿತವಾಗಿ ಅನುಸರಿಸಬೇಕಾದ್ದೇನೆಂದರೆ, ಯಾವುದೇ ವಿಷಯಕ್ಕೆ ಮಹಿಳೆ ಅಂದರೆ ಪತ್ನಿ ಮೊದಲು, ನಂತರ ಪತಿಯ ಹೆಸರನ್ನು ಸೂಚಿಸಿದರೆ ಬಹಳ ಅನುಕೂಲ ಧರ್ಮದಲ್ಲಿ ಅನ್ನೋದು ಗಮನಕ್ಕೆ ತಂದಿದ್ದಾರೆ. ಅಲ್ಲದೆ ಯಾವುದೇ ಪತಿಯ ಹಣ, ಆಸ್ತಿ ಅವೆಲ್ಲಕ್ಕೂ ಪತ್ನಿಯ ಬಹು ಅಧಿಕಾರ ಇರುತ್ತದೆಂದು ತಿಳಿಸಿದ್ದಾರೆ. ಅದು ಖಂಡಿತ ಸತ್ಯವೇ ಆಗಿದೆ. ಅದನ್ನು ಎಲ್ಲ ನಾಗರಿಕರು, ದೇಶದ ಪ್ರಪಂಚದವರು ಅನುಸರಿಸಿದರೆ ಎಲ್ಲರೂ ನೆಮ್ಮದಿಯಾಗಿ ಇರಬಹುದೆಂದು ನಾನು ಇವತ್ತಿನ ಈ ಮೂರನೇ ಎಪಿಸೋಡಲ್ಲಿ ತಮಗೆಲ್ಲ ಮನವರಿಕೆ ಮಾಡುತ್ತಿದ್ದೇನೆ.